ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ನೀವು ಥಂಬ್ನೈಲಲ್ಲಿ ಏನೊಂದು ಒಂದು ಹೆಡ್ಲೈನನ್ನು ನೀವು ನೋಡಿರ್ತೀರ ಅಲ್ವಾ? ಸೊ ಆ ಹೆಡ್ಲೈನಿನ ಮಾಹಿತಿಯನ್ನೇ ಕೊಡ್ತಾ ಇದ್ದೀವಿ. ಲವ್ ಆ್ಯಂಡ್ ಲಸ್ಟ್, ಪ್ರೇಮಕ್ಕೂ ಮತ್ತು ಕಾಮಕ್ಕೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಎರಡಕ್ಕೂ ವ್ಯತ್ಯಾಸಗಳಿದೆಯಾ? ಹೌದು, ಖಂಡಿತವಾಗಿಯೂ ಇದೆ. ಯಾಕೆ ಈ ಒಂದು ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಯಾವಾಗಲೂ ಕೂಡ ಪ್ರೀತಿಸುವಂತಹ ಪ್ರತಿ ವ್ಯಕ್ತಿಯಲ್ಲಿಯೂ ಬರುವಂತಹದ್ದು ಏನಂದರೆ, ನಿಜವಾಗ್ಲೂ ಅವರು ಪ್ರೀತಿಸ್ತಾ ಇದ್ದಾರೆ. ಒಂದು ಪ್ರಶ್ನೆ, ಮೊದಲನೇ ಪ್ರಶ್ನೆ ಬರುವಂತಹದ್ದು, ನಿಜವಾಗ್ಲೂ ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರಾ ಅನ್ನುವಂಥದ್ದು. ಇನ್ನೊಂದು ಪ್ರಶ್ನೆ ಬರೋದೇನಂದರೆ, ನಿಜವಾಗಿಯೂ ಅವರು ನನ್ನ ಪ್ರೀತಿಸ್ತಾ ಇದ್ದಿದ್ರೆ ಅವ್ರು ಈಗ ಏಕೆ ನಡ್ಕೋತಾ ಇದ್ರು, ಅಂದರೆ ನಿಮಗೆ ವಿರುದ್ಧ ದಿಕ್ಕಿನಲ್ಲಿ ಯಾಕೆ ನಡ್ಕೋತಾ ಇರೋದು ಅನ್ನೋದು ಎರಡನೇ ಪ್ರಶ್ನೆ ಆಗತ್ತೆ. ಮತ್ತೆ ಕೆಲವೊಬ್ರು ಏನು ಹೇಳ್ತಾರೆ, ಅವರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ರು ಮೊದಲು, ಈಗಿಲ್ಲ ಅಂತಾರೆ. ಪ್ರೀತಿ ಅನ್ನೋದು ಬಂದು ಹೋಗುವಂತಹದ್ದ ಅಥವಾ ಶಾಶ್ವತವಾಗಿ ಇರುವಂತಹದ್ದ ನೀವೇ ಯೋಚನೆ ಮಾಡಿ. ಈಗ ನಾವು ಪ್ರೀತಿಸ್ತಾ ಇದ್ದೀವಿ ಅಂದರೆ, ಒಬ್ಬ ವ್ಯಕ್ತಿಯನ್ನು ಪ್ರೀತಿಸ್ತಾ ಇದ್ದೀವಿ ಅಂದರೆ ಅದು ಬಂದು ಹೋಗುವಂತಹ ಪ್ರೀತಿಯ ಅಥವಾ ಅದು ಶಾಶ್ವತವಾಗಿ ಇರುವಂತಹ ಪ್ರೀತಿಯ? ನೀವೇ ಯೋಚನೆ ಮಾಡಿ ಅಲ್ವಾ? ಸೊ ಪ್ರೀತಿ ಅಂದರೆ ಪ್ರೀತಿ ಅಷ್ಟೇ, ಅದು ಬಂದ ಮೇಲೆ ಅದು ಯಾವತ್ತೂ ಹೋಗೋದಿಲ್ಲ. ಆದರೆ ಲಸ್ಟಿನಲ್ಲಿ ಆಗಲ್ಲ, ಕಾಮದಲ್ಲಿ ಹಾಗಲ್ಲ. ಪ್ರೀತಿಯ ಮುಖವಾಡವನ್ನು ಹಾಕೊಂಡು ಅದು ತನ್ನ ಕೆಲಸವನ್ನು ಸಾಧಿಸ್ಕೋತಾ ಇರ್ತಾರೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ಈ ಒಂದು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಿದ್ದೀನಿ. ನಾವು ರೀಡಿಂಗ್ಗಳನ್ನು ಮಾಡುವಾಗ ಅಥವಾ ಪರ್ಸನಲ್ ರೀಡಿಂಗ್ಸ್ಗಳನ್ನು ನಾವು ಮಾಡುವಾಗ ಎಲ್ಲರ ಬಾಯಲ್ಲೂ ಬರುವಂತಹ ಮೊದಲನೇ ಪ್ರಶ್ನೆ, ಅವ್ರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರಾ ಒಂದು ಬರುತ್ತೆ. ಇನ್ನೊಂದು, ಇಲ್ಲ ಪ್ರೀತಿಸ್ತಾ ಇಲ್ಲ ಅನ್ನುವಂತಹ ಆನ್ಸರ್ ಬಂದ್ಬಿಟ್ರೆ, ಮೊದಲೆಲ್ಲ ಪ್ರೀತಿಸ್ತಾ ಇದ್ರಲ್ಲ ಅಂತ ಕೇಳ್ತೀರಾ. ಸೊ ಮೊದಲೆಲ್ಲ ಪ್ರೀತಿಸ್ತಾ ಇದ್ರಲ್ಲ, ಈಗ ಏಕೆ ಪ್ರೀತಿಸ್ತಾ ಇಲ್ಲ ಅನ್ನುವಂತಹ ಹಲವಾರು ಪ್ರಶ್ನೆಗಳು ಬರುತ್ತೆ. ಆದರೆ ನೀವು ಬೇಸಿಕ್ನಲ್ಲಿಯೇ ಆ ವ್ಯಕ್ತಿ ಎಂತಹ ವ್ಯಕ್ತಿ ಅನ್ನೋದನ್ನ ನೀವು ತಿಳ್ಕೋಬಹುದು, ಅದಕ್ಕೆ ಅವಕಾಶ ಇದೆ. ಈ ಸೈನ್ಗಳು ಅಥವಾ ಈ ಸೂಚನೆಗಳನ್ನು ನೀವು ಗಮನಿಸ್ತಾ ಹೋದರೆ ನಿಮ್ಮ ಲೈಫಿನಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ಕುತ್ಕೊಂಡು ಯೋಚನೆ ಮಾಡ್ಬೋದು. ನಾವು ಹೇಳುವಂತಹ ಆನ್ಸರ್ಗಳಾಗಲಿ, ನಾವು ಹೇಳುವಂತಹ ಕೆಲವು ಡೀಟೇಲ್ಸ್ಗಳಾಗಲಿ ನಿಮ್ಮ ಲೈಫಿಗೆ ಎಷ್ಟು ಕನೆಕ್ಟಿವಿಟಿ ಸಿಗುತ್ತೆ ಅನ್ನೋದನ್ನ ನೀವು ಗಮನಿಸ್ಕೋಬಹುದು. ಪ್ರೀತಿಗೂ ಮತ್ತು ಕಾಮಕ್ಕೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ನೀವು ಸೂಚನೆಗಳನ್ನು ತಿಳ್ಕೊಂಡ್ರೆ ಇದು ಪ್ರೀತಿಯ ಅಥವಾ ಇದು ಕಾಮವ ಅನ್ನುವಂತಹದ್ದನ್ನ ನೀವು ಜಡ್ಜ್ ಮಾಡೋದು ಈಸಿ ಆಗತ್ತೆ.
ಹಾಗಿದ್ರೆ ಈ ಎರಡಕ್ಕೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ಒಂದೊಂದೇ ನೋಡ್ತಾ ಹೋಗೋಣ. ಪ್ರೀತಿಯಲ್ಲಿ ಸ್ಲೋ ಗ್ರೋ ಇರುತ್ತೆ, ಅಂದ್ರೆ ನಿಧಾನಗತಿಯಲ್ಲಿ ಪ್ರೀತಿ ಅನ್ನೋದು ಚಲಿಸುತ್ತೆ. ಅಂದ್ರೆ ಏನು, ಪ್ರೀತಿಯಲ್ಲಿ ಯಾವಾಗಲೂ ಕೂಡ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಇಡ್ತಾ ಹೋಗ್ತಾರೆ, ಮತ್ತೆ ಅದರಲ್ಲಿ ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ಖುಷಿ ಅನ್ನೋದು ಇರುತ್ತೆ. ಆದ್ರೆ ಈ ಲಸ್ಟ್ನಲ್ಲಿ ಅಥವಾ ಕಾಮದಲ್ಲಿ ಏನಿರುತ್ತೆ ಅಂದ್ರೆ, ನೋಡಿದ ತಕ್ಷಣವೇ ಆ ವ್ಯಕ್ತಿ ನನಗೆ ಬೇಕು ಅನ್ನುವಂತಹ ಭಾವನೆ ಮೂಡುತ್ತೆ. ಸೊ ಪ್ರೀತಿಯಲ್ಲಿ ಫಸ್ಟು ಹೃದಯ ಹೃದಯದ ಬಡಿತ ಶುರು ಆಗತ್ತೆ, ಅದನ್ನ ಪ್ರೀತಿ ಅಂತ ಹೇಳ್ತಾರೆ. ಹೃದಯದ ಬಡಿತವೇ ಆಗದೆ ಆ ವ್ಯಕ್ತಿ ನನಗೆ ಬೇಕು ಅಂತ ಹೇಳ್ತಾರಲ್ಲ, ಅದು ಕಾಮ ಅಂತ ಹೇಳ್ತೀವಿ. ಯಾಕೆ ಪ್ರೇಮ ಅಥವಾ ಪ್ರೀತಿಗೆ ಅಥವಾ ಕಾಮಕ್ಕೆ ಎರಡಕ್ಕೂ ಎರಡೇ ಎರಡೇ ಅಕ್ಷರಗಳಿರುವಂತಹದ್ದು, ಆದರೆ ಅದರಲ್ಲಿ ಇರುವಂತಹ ಡಿಫ್ರೆನ್ಸ್ ಅಂತೂ ತುಂಬಾನೇ ಇದೆ. ಅದರ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಸ್ಲೋ ಪ್ರೋಗ್ರೆಸ್ ಆಗತ್ತೆ, ಅಲ್ಲಿ ಫಾಸ್ಟ್ ಆಗಿರತ್ತೆ, ಪ್ರತಿ ಒಂದು ಹೆಜ್ಜೆಗಳು ಕೂಡ ತುಂಬ ಫಾಸ್ಟ್ ಆಗಿರತ್ತೆ. ಫಸ್ಟ್ ಪ್ರೀತಿಯಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಒಬ್ಬರ ಹೃದಯ, ಒಬ್ಬರ ಬಡಿತ, ಇನ್ನೊಂದು ಹೃದಯದ ಬಡಿ ಅಂದರೆ ಒಬ್ಬರ ಹೃದಯದ ಬಡಿತ ಇನ್ನೊಂದು ಹೃದಯದ ಬಡಿತಕ್ಕೆ ಒಂದು ಕನೆಕ್ಟಿವಿಟಿ ಸಿಗೋ ಥರ ಇರಬೇಕು. ಅದು ಸ್ಲೋ ಪ್ರೊಸೆಸ್. ಇದು ಹಂಗ ಹಂಗಿರೋದಿಲ್ಲ. ಲಸ್ಟಿನಲ್ಲಿ ಏನಾಗ್ಬಿಡತ್ತೆ ಅಂದರೆ, ನೋಡಿದ ತಕ್ಷಣವೇ ಆ ವ್ಯಕ್ತಿ ನನಗೆ ಬೇಕು ಅನ್ನುವಂತಹ ಭಾವನೆ ಬರುವಂತಹದ್ದು ಲಸ್ಟಿನಲ್ಲಿ ಮಾತ್ರ, ಪ್ರೀತಿಯಲ್ಲಿ ಅಲ್ಲ. ಇನ್ನೊಂದು ಏನಂದರೆ, ಯಾವಾಗಲೂ ಕೂಡ ಪ್ರೀತಿ ಅನ್ನೋದು ಕೊಡುವಂತಹದ್ದಾಗಿರತ್ತೆ. ಕೊಡೋ ಅಂತಹದ್ದು ಅಂದ್ರೆ ಏನು, ದುಡ್ಡು ಕೊಟ್ಬಿಡ್ಬೇಕಾ ಪ್ರೀತಿ ಮಾಡಿದ್ರೆ? ಅಂದರೆ ಕೊಡೋ ಅಂತಹದ್ದು ಅಂದರೆ ದುಡ್ಡು ಕೊಡೋ ಅಂತಹದ್ದು ಅಲ್ಲ, ಟೈಮನ್ನು ಕೊಡೋದು, ಫೀಲಿಂಗ್ಸ್ಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡೋದು. ಪ್ರೀತಿಯಲ್ಲಿ ಯಾವಾಗಲೂ ಕೂಡ ಹೊಂದಾಣಿಕೆಯನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡೋದು, ಇದನ್ನ ಗಿವ್ಸ್ ಅಂತ ಹೇಳ್ತೀವಿ. ಸೊ ಲಸ್ಟಿನಲ್ಲಿ ಹಾಗಿರೋದಿಲ್ಲ, ಕಾಮದಲ್ಲಿ ಆಗಿರೋದಿಲ್ಲ. ಯಾವಾಗಲೂ ಕೂಡ ನೀ ನನಗೆ ಕೊಡು, ನೀ ನನಗೆ ಕೊಡು, ನೀ ನನಗೆ ಟೈಮ್ ಕೊಡು, ನೀ ನನಗೆ ಹಣದ ಸಹಾಯವನ್ನ ಮಾಡು, ನೀ ನನಗೆ ಯಾವಾಗಲೂ ಕೂಡ ನನ್ನನ್ನು ಮಾತ್ರ ಪ್ರೀತಿಸು, ಇಂತಹದ್ದೆಲ್ಲವೂ ಇರುತ್ತೆ. ಸೊ ಅಲ್ಲಿ ಟೇಕ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಅಲ್ಲಿ ಲಸ್ಟಿನಲ್ಲಿ, ಲವ್ವಿನಲ್ಲಿ ಗಿವ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಪ್ರೀತಿಯಲ್ಲಿ ಪೇಷನ್ಸ್, ತುಂಬ ಪೇಷನ್ಸ್ ಆಗಿ ಇರ್ತಾರೆ. ಅವರ ನಡವಳಿಕೆಗಳೆಲ್ಲವೂ ಕೂಡ ತುಂಬ ಪೇಷನ್ಸ್ ಆಗಿರುತ್ತೆ. ಯಾಕಂದರೆ ಇಬ್ಬರೂ ಕೂಡ ಬೇರೆ ಬೇರೆ ವ್ಯಕ್ತಿಗಳಾಗಿರೋದ್ರಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಬೇಕಾಗಿರತ್ತೆ. ಸೊ ಅವರು ಬಹಳಷ್ಟು ಪೇಷನ್ಸ್ ಆಗಿಯೇ ಮುಂದುವರಿಕೆಗಳನ್ನು ಪ್ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಆದರೆ ಕಾಮದಲ್ಲಿ ಹಂಗಲ್ಲ, ಇಂಪೇಷನ್ಸ್ ಆಗಿ ಬಿಹೇವನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಫೋನನ್ನು ನೀವು ಮಾಡಿರ್ತೀರಾ ಅಂತ ಇಟ್ಕೊಳ್ಳಿ. ಆ ಫೋನನ್ನು ಮಾಡಿದಾಗ ತಕ್ಷಣ ನೀನು ಎತ್ತಬೇಕು, ಅದೇನಾರು ಆಗಲಿ. ಇವಾಗ ಫಾರ್ ಎಕ್ಸಾಂಪಲ್ ನಾವು ನೋಡ್ತಾ ಇರ್ತೀವಿ, ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಪ್ರೀತಿಯಲ್ಲಿದ್ದಂತಹ ಇಬ್ಬರು ವ್ಯಕ್ತಿಗಳಿರ್ತಾರೆ. ಸೊ ಅನಿವಾರ್ಯವಾದಂತಹ ಕಾರಣಗಳಿಂದ ನೀವು ಫೋನನ್ನು ರಿಸೀವ್ ಮಾಡಿರಲ್ಲ ಅಥವಾ ಮೆಸೇಜನ್ನು ಮಾಡಿದರೆ ರಿಪ್ಲೈಯನ್ನು ಮಾಡಿರಲ್ಲ. ಅದಕ್ಕೆ ಪ್ರೀತಿ ಇಲ್ಲ ಅನ್ನೋದೆಲ್ಲ ಅರ್ಥ ಆಗಿರುತ್ತೆ. ಆದರೆ ಅವರು ಹಂಗೆ ಅರ್ಥ ಮಾಡ್ಕೋತಾರಲ್ಲ, ಏನು ನಿನಗೆ ನಾನು ಬೇಡವಾ ಹಾಗಾದರೆ, ಅಲ್ಲಿ ಯಾರೋ ಇದ್ದರು, ನನ್ನ ಸಿಚುಯೇಷನ್ ಕರೆಕ್ಟಾಗಿರಲಿಲ್ಲ, ಅದಕ್ಕೆ ನಾನು ನಿಮಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಂದರೆ ಏನು, ಅಲ್ಲಿ ಯಾರಿದ್ರೆ ನನಗೇನು, ಫಸ್ಟ್ ರಿಪ್ಲೈ ಮಾಡಬೇಕು, ನೀನಿರೋದು ನನಗೋಸ್ಕರ. ಈ ರೀತಿಯ ಇಂಪೇಷನ್ಸ್ ಬಿಹೇವಿಯರನ್ನು ಯಾವಾಗ ಮಾಡೋದಕ್ಕೆ ಶುರು ಮಾಡ್ತಾರೋ ಅದು ಲಸ್ಟ್ ಆಗಿರುತ್ತೆ. ಯಾಕಂದರೆ ಫಸ್ಟ್ ಅರ್ಥ ಮಾಡ್ಕೋಬೇಕು, ಪ್ರಶಾಂತವಾಗಿ ಇರಬೇಕು, ಶಾಂತತೆಯಲ್ಲಿ ನಡ್ಕೋಬೇಕು. ಇದೆಲ್ಲವೂ ಪ್ರೀತಿಯಲ್ಲಿ ಮಾತ್ರ ಸಾಧ್ಯ. ಕಾಮದಲ್ಲಿ ಆ ರೀತಿ ಇರೋದಿಲ್ಲ. ತುಂಬ ಎಲ್ಲ ವಿಚಾರಗಳಲ್ಲಿ ಇಂಪೇಷನ್ಸ್ ಆಗಿ ಬಿಹೇವನ್ನು ಮಾಡ್ತಾ ಇರ್ತಾರೆ. ಹಾಗಿದ್ರೆ ಪ್ರೀತಿಯಲ್ಲಿ ಮತ್ತಿನ್ಯಾವ ಸೈನ್ ಇದೆ ಅನ್ನೋದಾದರೆ, ಪ್ರೀತಿಯಲ್ಲಿ ರೆಸ್ಪೆಕ್ಟ್, ಗೌರವವನ್ನು ಕೊಡ್ತಾರೆ. ನಿಮಗೆ ಗೌರವವನ್ನು ಕೊಡ್ತಾರೆ, ನೀವು ಮಾಡುವಂತಹ ಕೆಲಸಗಳಿಗೆ ಗೌರವವನ್ನು ಕೊಡ್ತಾರೆ, ನಿಮ್ಮ ಭಾವನೆಗಳಿಗೆ ಗೌರವವನ್ನು ಕೊಡ್ತಾರೆ, ಪ್ರತಿ ಒಂದು ಮಾತಿಗೂ ಗೌರವವನ್ನು ಕೊಡ್ತಾರೆ ಪ್ರೀತಿಯಲ್ಲಿ. ಆದರೆ ಲಸ್ಟಿನಲ್ಲಿ ಆಗಿರೋದಿಲ್ಲ ಅಥವಾ ಕಾಮದಲ್ಲಿ ಆಗಿರೋದಿಲ್ಲ. ಅವರು ನಿಮಗೆ ಯಾವುದೇ ರೀತಿಯ ಗೌರವವನ್ನು ಕೊಡೋದಿಲ್ಲ. ನಿಮ್ಮ ಮಾತಿಗಾಗಲಿ, ನಿಮ್ಮ ಒಂದು ರೀತಿಯ ಗುಣಗಳಿಗಾಗಲಿ, ಅಥವಾ ನಿಮ್ಮದೇ ಹಾಬೀಸ್ಗಳಿಗಾಗಲಿ, ನಿಮ್ಮ ಗೋಲ್ಸ್ಗಳಿಗಾಗಲಿ ಯಾವುದೇ ರೀತಿಯ ರೆಸ್ಪೆಕ್ಟ್ ಅನ್ನೋದು ಲಸ್ಟಿನಲ್ಲಿ ಇರೋದೇ ಇಲ್ಲ. ಓಕೆ, ಸೊ ಇನ್ಯಾವ ಗುಣ ಅಂದರೆ ಪ್ರೀತಿಯಲ್ಲಿ ಸೆಲ್ಫಿಶ್ ಅನ್ನೋದೇ ಇರೋದಿಲ್ಲ. ಸೆಲ್ಫಿಶ್ ಆಗಿ ಬಿಹೇವ್ ಮಾಡೋದಿಲ್ಲ. ಇದು ನನಗೋಸ್ಕರ, ನಾನು ಸಮಾಧಾನವಾಗಿರಬೇಕು ಅನ್ನೋದು ಮಾತು ಬರೋದೇ ಇಲ್ಲ. ಅಲ್ಲಿ ಯಾವ ನಾವು, ನಮ್ಮದು, ನಮ್ಮಿಂದ, ನಮಗೋಸ್ಕರ ಅನ್ನುವಂತಹ ಕೆಲವು ಮಾತುಗಳು ಪ್ರೀತಿಯಲ್ಲಿ ಬರುತ್ತೆ. ಆದರೆ ಲಸ್ಟಿನಲ್ಲಿ ಆ ರೀತಿ ಇರೋದಿಲ್ಲ. ಸೆಲ್ಫಿಶ್, ವೆರಿ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತಾ ಇರ್ತಾರೆ. ಏನು ಸೆಲ್ಫಿಶ್ ಅಂದರೆ, ನಾನು ಮಾತಾಡಬೇಕಾಗಿತ್ತು, ನೀನು ಫೋನ್ ರಿಸೀವ್ ಮಾಡ್ದ, ನಾನೆಲ್ಲ ಹೋಗ್ಬೇಕಾಗಿತ್ತು, ನೀನು ಸ್ವಲ್ಪ ದುಡ್ಡು ಕೊಟ್ಟ್ಯಾ, ಮತ್ತು ನೀವು ಯಾಕೆ ನಾನು ಅವತ್ತಿಂದ ನಿಮ್ಮನ್ನೇನೋ ಕೇಳ್ತಾ ಇದ್ದೀನಿ, ನೀವು ಯಾಕೆ ಹೇಳಲಿಲ್ಲ, ನಿನಗೇನೇ ಹೇಳ್ಬೇಕು ನಾನು, ಅದು ನನ್ನ ಮ್ಯಾಟ್ರು, ನಿನಗೇನು ಶೇರ್ ಮಾಡ್ಕೊಳ್ಬೇಕಂತ ಇರೋದು, ಸುಮ್ಮನೆ ಹೋಗ್ತೀಯಾ? ಈ ರೀತಿ ಮಾತುಗಳನ್ನು ಮಾತಾಡೋದು ಲಸ್ಟಿನಲ್ಲಿ ಮಾತ್ರ. ಯಾಕಂದರೆ ಪ್ರೀತಿಯಲ್ಲಿ ನಾವಿಬ್ಬರೂ ಒಂದೇ ಅನ್ನೋದಿರುತ್ತೆ. ಲಸ್ಟಿನಲ್ಲಿ ಆ ರೀತಿ ಅಲ್ಲ, ನೀನೇ ಬೇರೆ ನಾನೇ ಬೇರೆ, ನಿನ್ನ ಭಾವನೆಗಳೇ ಬೇರೆ ನನ್ನ ಭಾವನೆಗಳೇ ಬೇರೆ ಅನ್ನೋ ಥರ ಮಾತುಗಳು ನಡೀತಾ ಇರತ್ತೆ. ಮತ್ತಿನ್ಯಾವ ಸೈನ್ ಇರತ್ತೆ ಅಂದರೆ, ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಪ್ರಾಮಾಣಿಕವಾಗಿ ನಡ್ಕೋತಾ ಇರ್ತಾರೆ. ಏನೇ ಹೇಳಬೇಕಾದ್ರೂ ಅದು ಪ್ರಾಮಾಣಿಕವಾಗಿ ಹೇಳೋ ಪ್ರಯತ್ನವನ್ನೇ ಪ್ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಆದರೆ ಕಾಮದಲ್ಲಿ ಲಾಯಲ್ ಅನ್ನೋದು ಇರೋದಿಲ್ಲ, ಅಂದರೆ ಸತ್ಯವನ್ನು ಹೇಳೋದಿಲ್ಲ, ಪ್ರಾಮಾಣಿಕವಾಗಿ ನಡ್ಕೊಳ್ಳೋದಿಲ್ಲ.
ಓಕೆ, ಸೊ ಮತ್ತಿನ್ಯಾವ ಸೈನು ಅನ್ನೋದಾದರೆ ಪ್ರೀತಿಯಲ್ಲಿ ಫ್ರೆಂಡ್ಶಿಪ್ ಇರುತ್ತೆ, ಸ್ನೇಹದ ಭಾವ ಇರುತ್ತೆ. ಸ್ನೇಹ ಎಲ್ಲಿರುತ್ತೋ ಅಲ್ಲಿ ಆತ್ಮೀಯತೆ ಇರುತ್ತೆ. ಎಲ್ಲಿ ಆತ್ಮೀಯತೆ ಇರುತ್ತೋ ಅಲ್ಲಿ ಫ್ರೀಡಮ್ ಇರುತ್ತೆ. ಎಲ್ಲಿ ಫ್ರೀಡಮ್ ಇರುತ್ತೋ ಅಲ್ಲಿ ಸಲುಗೆ ಇರುತ್ತೆ, ಹೌದಾ? ಆದರೆ ಕಾಮದ ಪ್ರೀತಿಯಲ್ಲಿ ಅದ್ಯಾವುದೂ ಇರೋದಿಲ್ಲ. ಮೊದಲು ಫ್ರೆಂಡ್ ಅಂತ ಆಕ್ಸೆಪ್ಟೇ ಮಾಡೋದಿಲ್ಲ. ಓಕೆ, ಫ್ರೆಂಡ್ ಅಂತ ಆಕ್ಸೆಪ್ಟ್ ಮಾಡಲಿಲ್ಲ ಅಂದಮೇಲೆ ಅಲ್ಲಿ ಫ್ರೀಡಮ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮನ್ನು ಸ್ವತಂತ್ರವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನು ಖಂಡಿತವಾಗಿಯೂ ಈ ಕಾಮದ ವ್ಯಕ್ತಿಗಳು ಮಾಡೋದೇ ಇಲ್ಲ. ಅದು ನಿಮ್ಮನ್ನು ಒಂದು ರೀತಿಯಲ್ಲಿ ಯಾವಾಗಲೂ ಕೂಡ ಅನುಮಾನ ಪಡುವಂತಹದ್ದು, ಗೊಂದಲದಲ್ಲೇ ಇಟ್ಟಿರುವಂತಹದ್ದು, ಒಂಟಿತನ ಕಾಡುವ ರೀತಿಯಲ್ಲಿ ಮಾಡುವಂತಹದ್ದು, ನಿಮ್ಮ ಯಾವುದೇ ಭಾವನೆಗಳಿಗಾಗಲಿ ಗೋಲ್ಸ್ಗಳಿಗಾಗಲಿ ರೆಸ್ಪೆಕ್ಟನ್ನು ಕೊಡದೇ ಇರುವಂತಹದ್ದು, ಈ ರೀತಿ ಹಲವಾರು ರೀತಿಯ ವ್ಯತ್ಯಾಸಗಳನ್ನು ಅವರು ನಿಮ್ಮ ಲೈಫಿನಲ್ಲಿ ಮಾಡ್ತಾ ಇರ್ತಾರೆ. ಪ್ರೀತಿಯಲ್ಲಿ ಒಂದು ಸೆಕ್ಯೂರಿಟಿ ಇರುತ್ತೆ, ಲಸ್ಟಿನಲ್ಲಿ ಜಲಸ್ ಇರುತ್ತೆ. ಪ್ರೀತಿ ಅಂದರೆ ಒಂದು ಸೆಕ್ಯೂರ್ ಭಾವನೆ. ಅಯ್ಯೋ, ನಾನು ಪ್ರೀತಿಸ್ತಾ ಇರುವಂತಹ ಹುಡುಗನೋ ಅಥವಾ ಹುಡುಗಿನೋ ಯಾರೋ ಒಬ್ಬರು ನನ್ನ ಜೊತೆ ಇದ್ದಾರೆ ಅಂದರೆ ಅದು ಒಂದು ಸಮಾಧಾನದ ಭಾವನೆ ಅಲ್ವಾ? ಅದು ಒಂದು ಧೈರ್ಯ ಅಲ್ವಾ ಅದು? ಹೌದಲ್ವಾ? ಸೊ ಅವ್ರು ನನ್ನ ಜೊತೆ ಇದ್ದಾರೆ ಅಂದರೆ, ಪ್ರೀತಿಯ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ ಅಂದರೆ ಒಂದು ಸೆಕ್ಯೂರಿಟಿ, ರಕ್ಷಣೆಯ ಭಾವನೆ ನಮ್ಮಲ್ಲಿ ಮೂಡ್ತಾ ಇರುತ್ತೆ. ಆದರೆ ಈ ಲಸ್ಟಿನಲ್ಲಿ ಇರ್ತಾರಲ್ಲ, ಪ್ರತಿಯೊಂದಕ್ಕೂ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರಲ್ಲ, ಆ ವ್ಯಕ್ತಿಗಳು ಏನು ಗೊತ್ತಾ, ನಾವೇನಾದ್ರು ಸಾಧನೆ ಮಾಡಿದ್ದೀವಿ, ಏ ಇವತ್ತೊಂದು ಗುಡ್ ನ್ಯೂಸ್ ಗೊತ್ತಾ ನಿನಗೆ, ಏನದು ಮಾರಾಯ ನಿಂದೆಲ್ಲ ಬರೀ ಹರಿಕತೆ ಓದ್ತಾ ಇರ್ತೀಯ, ಈ ರೀತಿ ಮಾತಾಡ್ತಾ ಇರ್ತಾರೆ. ಸೊ ನಾವೆಲ್ಲಿಗಾದ್ರೂ ಹೋಗೋಣವಾ ಅಂತ ನೀವೇನಾದ್ರು ಕೇಳಿದ್ರೆ, ಎಲ್ಲಿಗೆ ಹೋಗೋದು, ಎಲ್ಲಿದೆ ದುಡ್ಡು, ಸುಮ್ಮನೆ ಕೂತ್ಕೋ, ನನಗೆ ಇವತ್ತೇನೋ ಬೇರೆ ಕೆಲಸ ಇದೆ, ಈ ರೀತಿ ಮಾತಾಡ್ತಿರ್ತಾರೆ. ಅಂದರೆ ಭಾವನೆಗಳನ್ನು ಸ್ಪಂದಿಸಬೇಕು, ವ್ಯಕ್ತಿಗಳನ್ನು ಸ್ಪಂದಿಸಬೇಕು, ಮನಸ್ಸನ್ನು ಮನಸ್ಸು ಮನಸ್ಸಿನ ಮಾತುಗಳನ್ನು ಕೇಳಿಸ್ಕೊಬೇಕು. ಇದು ಯಾವುದು ಲಸ್ಟ್ ವ್ಯಕ್ತಿಗಳು ಮಾಡೋದೇ ಇಲ್ವಲ್ಲ, ಕಾಮದಲ್ಲಿ ಇರುವಂತಹ ವ್ಯಕ್ತಿಗಳು ಮಾಡೋದೇ ಇಲ್ವಲ್ಲ. ಇನ್ನೊಂದು, ಪ್ರೀತಿಯಲ್ಲಿ ಕಾನ್ಸ್ಟೆಂಟ್ ವರ್ಕ್ ಇರುತ್ತೆ. ಪ್ರೀತಿನೇ ನಿಜವಾಗ್ಲೂ ಮಾಡ್ತಾ ಇದ್ರೆ ನೀವೇನಾದರೂ ಬೇಜಾರು ಮಾಡ್ಕೊಂಡಿದ್ರೆ ಕಾನ್ಸ್ಟೆಂಟಾಗಿ ಬೇಜಾರು ಮಾಡ್ಕೋಬೇಡ, ಇದು ನಾನು ಬೇಕಂತ ಮಾಡಲಿಲ್ಲ, ಇದು ನಾನು ರಿಸೀವ್ ಮಾಡಬೇಕಾಗಿತ್ತು, ನನ್ನ ತಪ್ಪಾಯಿತು, ಅಥವಾ ನಾನೇನೋ ನಿನಗೆ ಹೇಳಬೇಕಾಯಿತು, ಅದನ್ನು ಬಚ್ಚಿಟ್ಟಿದ್ದೆ, ಸಾರಿ, ಹಾಗಲ್ಲ ಹೀಗಲ್ಲ, ಯಾವಾಗಲೂ ಕೂಡ ಕನ್ವೆಯನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಆದರೆ ಈ ಲಸ್ಟಿನಲ್ಲಿರುವಂತಹ ವ್ಯಕ್ತಿಗಳು, male or female, gender is not a matter, okay, ಕಾಮಕ್ಕಿರುವಂತಹ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಅವರು ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಕಾನ್ಸ್ಟೆಂಟ್ ವರ್ಕನ್ನು ಮಾಡ್ತಾ ಇರಲ್ಲ, ಅಥವಾ ಕಾನ್ಸ್ಟೆಂಟಾಗಿ ಕಮ್ಯುನಿಕೇಷನ್ಸನ್ನು ಮಾಡೋದಾಗಲಿ, ಫೀಲಿಂಗ್ಗಳ ಶೇರಿಂಗ್ಗಳಾಗಲಿ ಮಾಡೋದೇ ಇಲ್ಲ. ಇನ್ನೊಂದು ಏನಪ್ಪ ಅಂದರೆ, ಇವರಿಗೆ ಬೇಕಂದಾಗ ಲಸ್ಟಿನಲ್ಲಿರುವಂತಹ ವ್ಯಕ್ತಿಗಳು ಅಥವಾ ಕಾಮದ ಪ್ರೇಮ ಅಂತ ಏನು ಹೇಳ್ತೀವಿ, ಅವರಿಗೆ ಬೇಕಾದಾಗ ಮಾತ್ರ ನಿಮ್ಮ ಕಮ್ಯುನಿಕೇಷನ್ಸನ್ನು ಮಾಡ್ತಾರೆ. ನಿಮಗೆ ಬೇಕು ಅಂದಾಗ ಅವರು ನಿಮ್ಮ ಕಮ್ಯುನಿಕೇಷನ್ಸ್ಗೆ ಸಿಗೋದೇ ಇಲ್ಲ.
ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆದರೆ ಪ್ರೀತಿಯ ವ್ಯಕ್ತಿಗಳಲ್ಲಿ ಹಾಗಲ್ಲ. ನೀವು ಏನೋ ಒಂದು ಮೆಸೇಜನ್ನು ಮಾಡಿದ್ದೀರಾ ಅಂದರೆ ಆ ಕ್ಷಣಕ್ಕೆ ಅವರು ನೋಡಲಿಲ್ಲ ಅಂದ್ರೂ ಅವ್ರು ನೋಡಿದ ತಕ್ಷಣವೇ ಏನು ಅಂತನಾದರೂ ಕೇಳ್ತಾರೆ. ಆದರೆ ಕಾಮದ ವ್ಯಕ್ತಿಗಳು ಆ ರೀತಿ ಕೇಳೋದೇ ಇಲ್ಲ. ಸೊ ಈಗ ಪ್ರೀತಿಗೂ ಮತ್ತು ಕಾಮಕ್ಕೂ ಇರುವಂತಹ ವ್ಯತ್ಯಾಸಗಳಲ್ಲಿ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಪ್ರೀತಿ ಅಂದರೆ ಎರಡು ಅಕ್ಷರ, ಕಾಮ ಅಂದರೆ ಎರಡು ಅಕ್ಷರ ಅಲ್ವಾ? ಆದರೆ ಆ ಎರಡೂ ಅಕ್ಷರಗಳಲ್ಲಿ ಇರುವಂತಹ ವ್ಯತ್ಯಾಸಗಳನ್ನು ನೋಡಿ, ಭಾವನೆಗಳಲ್ಲಿರುವ ವ್ಯತ್ಯಾಸಗಳನ್ನು ನೋಡಿ. ನೀವೇನಾದರೂ ಸಾಧನೆಗಳನ್ನು ಮಾಡ್ತಾ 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 ಮುಂದಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ಏನನ್ನೋ ಅಚೀವ್ ಮಾಡ್ತಾ ಇರ್ತೀರಾ, ಅಥವಾ ನಿಮ್ಮ ಏನೋ ಒಂದು ಕೆಲಸವನ್ನ ಮಾಡ್ತಾ ಇರ್ತೀರಾ, ಅದು ನಿಮಗೆ ತುಂಬ ಖುಷಿ ಕೊಡ್ತಾ ಇರುತ್ತೆ ಅಂದರೆ ನಿಮ್ಮ ಪಕ್ಕದಲ್ಲಿರುವಂತಹ ಪ್ರೀತಿಯ ವ್ಯಕ್ತಿಯು ಅದನ್ನು ನೋಡಿ ಖುಷಿ ಪಡ್ತಾರೆ. ಅದು ಪ್ರೀತಿ ಅಲ್ವಾ? ನೀವೇನನ್ನೋ ಸಾಧನೆ ಮಾಡ್ತಾ ಇದ್ದೀರಾ, ಯಾವುದೋ ವಿಚಾರಕ್ಕೆ ಖುಷಿ ಪಡ್ತಾ ಇದ್ದೀರಾ ಅಂತಂದ್ರೆ ಪಕ್ಕದಲ್ಲಿರುವಂತಹ ವ್ಯಕ್ತಿ ಅಸೂಯೆ ಪಡ್ತಾ ಇದ್ರೆ ಅದು ಕಾಮದ ಪ್ರೀತಿ ಅಲ್ಲದೆ ಇನ್ನೇನು? ನಿಮ್ಮನ್ನ ಹಣಕ್ಕೋಸ್ಕರ ಯುಟಿಲೈಸ್ ಮಾಡ್ಕೋತಾರೆ ಕೆಲವೊಬ್ಬರು, ನಿಮ್ಮನ್ನ ನಿಮ್ಮನ್ನೇ ನಿಮಗೋಸ್ಕರ ನಿಮ್ಮ ಭಾವನೆಗಳಿಗೆ ಹರ್ಟ್ ಮಾಡೋ ಥರ ನಡ್ಕೊಂಡು ಯುಟಿಲೈಸ್ ಮಾಡ್ಕೊತಾರೆ. ಅವರು ಬೇಕಾದಾಗ ಕಮ್ಯುನಿಕೇಶನ್ಸನ್ನು ಮಾಡ್ತಾರೆ, ಅವ್ರಿಗೆ ಬೇಕಾದಾಗ ನೀವು ಅವೈಲಬಲ್ ಅನ್ನೋ ಥರ ಬಿಹೇವನ್ನು ಮಾಡ್ತಾರೆ. ನೀವೇನೇ ಪರಿಸ್ಥಿತಿಗಳಲ್ಲಿರಲಿ, ನೀವು ಅವರು ಕರೆದ ತಕ್ಷಣವೇ ಕಮ್ಯುನಿಕೇಶನ್ಸಿಗೆ ಬರಬೇಕು, ಅವರ ಕರೆದ ತಕ್ಷಣವೇ ಮೀಟನ್ನು ಮಾಡಬೇಕು. ಇದ ಪ್ರೀತಿ ಅಂದರೆ. ಪ್ರೀತಿ ಅಂದರೆ ಇಬ್ಬರಲ್ಲಿಯೂ ಕೂಡ ಕಾಮನ್ ಥಾಟ್ಸ್ಗಳಿರ್ಬೇಕಲ್ವಾ? ನೀವೇನೋ ಯೋಚನೆ ಮಾಡ್ತಿರ್ತೀರ, ಅವರೇನೋ ಯೋಚನೆ ಮಾಡ್ತಿರ್ತಾರೆ. ಪ್ರೀತಿಯಲ್ಲಿ ಬೇರೆ ಬೇರೆ ಅನ್ನೋದೇನೂ ಇರೋದಿಲ್ಲ. ನೀವು ಹೃದಯ ಆದರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಹೃದಯದ ಬಡಿತ ಆಗಬೇಕು, ಅದು ಪ್ರೀತಿ. ನೀವು ಹೃದಯ ಆದರೆ ಅವ್ರ ಮೈಂಡ್ ಆಗಿರಬಾರ್ದು, ಅವ್ರ ಮೈಂಡಿಗೆ ಬಂದಂತೆ ಯೋಚನೆ. ನೀವು ಹೃದಯ ಆದರೆ ಹೃದಯದ ಬಡಿತ ನಿಮ್ಮ ಪ್ರೀತಿಯ ವ್ಯಕ್ತಿ ಆಗಿರಬೇಕು, ಅದು ಪ್ರೀತಿ ಅಂದರೆ. ನೀವು ನಿಜವಾಗಿಯೂ ಹೃದಯದಿಂದ ಪ್ರೀತಿ ಮಾಡ್ತಾ ಇದ್ದು ಅವರು ಬರೀ ಬಾಯಲ್ಲಿ ಪ್ರೀತಿ ಮಾಡ್ತಾ ಇದ್ರೆ ಅದಕ್ಕೇನಿದೆ ಅರ್ಥ? ಸೊ ನಾನು ಏನು ಕನ್ವೆ ಮಾಡಕ್ ಬರ್ತಾ ಇದ್ದೀನಿ ಅಥವಾ ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂದರೆ, ಪ್ರೀತಿ ಅಂದರೆ ಎಲ್ಲವೂ ಕೂಡ ಪಾಸಿಟಿವ್ ಆಗೇ ಇರುತ್ತೆ. ಪ್ರೀತಿಯನ್ನ ಮಾಡ್ತಾ ಇದ್ರೆ ಅದರಲ್ಲಿ ಯಾವಾಗಲೂ ಕೂಡ ನಮ್ಮ ಭಾವನೆಗಳಾಗಲಿ ಅಥವಾ ನಮ್ಮ ಕೆಲವೊಂದು ಟೈಮ್ಗಳಾಗಲಿ ಅಥವಾ ನಮ್ಮ ಫೀಲಿಂಗ್ಸ್ಗಳಾಗಲಿ ಪಾಸಿಟಿವ್ ಥಾಟ್ಸ್ಗಳು ಬರ್ತಾ ಇರುತ್ತೆ. ಆದರೆ ಈ ಲಸ್ಟ್ ಅಥವಾ ಕಾಮದ ಪ್ರೀತಿಯಲ್ಲಿ ಏನಂದ್ರೆ ನಮ್ ನಮಗೆ ಸಮಾಧಾನವೇ ಇರ್ತಾ ಇರಲ್ಲ, ಆ ಪ್ರೋಸೆಸ್ಸೇ ಸಮಾಧಾನ ಕೊಡ್ತಾ ಇರಲ್ಲ. ಅವ್ರ ಹತ್ರ ಮಾತಾಡ್ತೀರಾ, ಆಗ ಫೋನ್ ಇಟ್ಟಿಟ್ಕೆ ಗುಳೋ ಅಂತ ಹೇಳ್ತಾ ಇರ್ತಾರ. ಯಾಕೆ? ನಿಮ್ಮನ್ನು ನಂಬಲ್ಲ ಅವರು, ಹೌದಾ? ಒಂದು ಕ್ಷಣ ಅಥವಾ ಒಂದೇ ಒಂದು ಮೆಸೇಜನ್ನು ಮಾಡದೆ ಅಥವಾ ಅವರಿಗೆ ಹೇಳದೆ ನೀವೆಲ್ಲಾದರೂ ಹೋಗಿ ಬಂದ್ರೆ ಅವರು ಸಮಾಧಾನವಾಗಿ ಇರ್ತಾರ ನೋಡಿ. ಈ ಕಾಮದ ಪ್ರೀತಿಯಲ್ಲಿ ಆ ರೀತಿ ಇರತ್ತ. ಯಾಕೆ ಹೋಗಿದ್ದೆ, ಯಾರನ್ನು ನೋಡಕ್ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ, ನಿಜವಾಗ್ಲೂ ನೀನು ಅಲ್ಲೇ ಹೋಗೋದಾದ್ರೆ ನೀನು ನನಗೆ ಹೇಳೋಗ್ತಾ ಇರ್ಲಿಲ್ವಾ?
ನೀನ್ ನಾಳೆ ಹೋಗ್ತೀನಿ ಅಂತ ಗೊತ್ತಿದ್ರೆ ನೆನ್ನೆನೆ ನನಗೆ ಹೇಳ್ಬೇಕಾಗಿತ್ತು, ನೀನು ಹೋಗ್ಬೇಕೋ ಬೇಡವೋ ಅಂತ ನಾನು ಹೇಳ್ತಿದ್ದೆ. ಹೀಗೆ ಹಲವಾರು ಪ್ರಶ್ನೆಗಳನ್ನ ಹಾಕ್ತಾ ಹೋಗ್ತಾರೆ. ಇನ್ನೊಂದು ಅನುಮಾನವನ್ನ ಪಡ್ತಾರೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅನುಮಾನವನ್ನ ಪಟ್ಟು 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 ನಿಮಗೆ ಬೇಜಾರನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯಲ್ಲಿ ಇದ್ಯಾವುದು ಬೇಜಾರಿಗೆ ಅವಕಾಶವೇ ಇರೋದಿಲ್ಲ, ಸ್ಥಳವೂ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವೇನೋ ಒಂದು ಕೆಲಸವನ್ನ ಮಾಡ್ತಿರ್ತೀರಾ, ಅದನ್ನ ಹೇಳದೆ ಮಾಡಿದ್ರು ಕೂಡ ಆ ವ್ಯಕ್ತಿ ಹೌದಾ ಸದ್ಯ ಮಾಡ್ತೀಯಲ್ಲ ಬಿಡು, ಈಗಾದ್ರೂ ಈಗ ಹೇಳ್ತಾ ಇದೆಯಲ್ಲ ಅದೇ ಖುಷಿ ನನಗೆ ಅಂತ ಹೇಳ್ತಾರೆ ಪ್ರೀತಿಯಲ್ಲಿ. ಇಲ್ಲೇ ಹಂಗೇನು ಇರೋದಿಲ್ಲ, ಒಬ್ಬ ಭಯಂಕರವಾದಂತಹ ರೌದ್ರ ನರ್ತನವನ್ನೇ ಮಾಡ್ಬಿಡ್ತಾರೆ. ಅಂದ್ರೆ ಏನನ್ನೂ ಹೇಳದೆ ನೀವೇನನ್ನೂ ಮಾಡೋ ಹಾಗಿಲ್ಲ. ಅರ್ಥ ಆಯ್ತಾ? ಸೊ ಪ್ರೀತಿ ಅಂದ್ರೆ ಫ್ರೀಡಮ್, ಲಸ್ಟ್ ಅಂದ್ರೆ ಕಂಟ್ರೋಲ್. ಪ್ರೀತಿ ಅಂದ್ರೆ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ಸ್, ಪ್ರೀತಿ ಅಂದ್ರೆ ಹಾರ್ಟ್ ಟು ಮೊಬೈಲ್ ಕಾನ್ವರ್ಸೇಷನ್ಸ್. ನೀವು ಹಾರ್ಟಿಂದ ಮಾತಾಡ್ತಿದ್ರೆ ಅವ್ರ ಮೊಬೈಲಲ್ಲಿ ಮಾತ್ರ ಕಾನ್ವರ್ಸೇಷನ್ಸ್ ಇರುತ್ತೆ, ಅಂದ್ರೆ ಹೃದಯದ ಹೃದಯದ ಕಾನ್ವರ್ಸೇಷನ್ಸ್ ಇರೋದಿಲ್ಲ. ಪ್ರೀತಿಯಲ್ಲಿ ಲಾಯಲ್ ಇದ್ರೆ ಲಸ್ಟಿನಲ್ಲಿ ಲಾಯಲ್ ಆಗಿರೋದಿಲ್ಲ. ಪ್ರೀತಿಯಲ್ಲಿ ಪೇಷನ್ಸ್ ಇದ್ರೆ ಲಸ್ಟಿನಲ್ಲಿ ಪೇಷನ್ಸ್ ಇರೋದಿಲ್ಲ. ಪ್ರೀತಿಯಲ್ಲಿ ಆಗೊಮ್ಮೆ ಈಗೊಮ್ಮೆ ಆಕರ್ಷಣೆಗಳಿಗೆ ಒಳಗಾಗುವಂಥ ಸಾಧ್ಯತೆಗಳಿರುತ್ತೆ. ಲಸ್ಟಿನಲ್ಲಿ ಹಂಗಲ್ಲ, ಯಾವಾಗಲೂ ಕೂಡ ಆಕರ್ಷಣೆಯಲ್ಲಿಯೇ ಇರ್ತಾರೆ. ಪ್ರೀತಿಯಲ್ಲಿ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ಸ್ಗಳನ್ನ ಮಾಡಿ ಹೇಳದೆಯೂ ಕೆಲವು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಮನೋಭಾವ ಇರುವಂತಹದ್ದು ಅದು ಪ್ರೀತಿಯಲ್ಲಿ ಮಾತ್ರ. ಹೇಳಿದ್ರೂ ಅರ್ಥ ಆಗದೆ ಇರುವಂತಹದ್ದು ಇದು ಲಸ್ಟಿನಲ್ಲಿ ಮಾತ್ರ. ಏನನ್ನೋ ನೀವು ಹೇಳ್ಬೇಕು ಅಂತ ಅನ್ಕೊಂಡಿರ್ತೀರಾ, ನೀನೇನಾದ್ರೂ ಇದನ್ನ ಹೇಳ್ಬೇಕು ಅನ್ಕೊಂಡಿದ್ದ, ಅದ್ಯಾಕೋ ನನ್ಗಂಗ ಅನ್ನಿಸ್ತಾ ಇತ್ತು ಅನ್ನೋದು ಪ್ರೀತಿಯಲ್ಲಿ. ನೀವೇನೋ ಹೇಳಿ ಬಾಯ್ಬಿಟ್ಟು ಹೇಳ್ತಾ ಇದ್ರು ಅದಲ್ಲ ಹಂಗಲ್ಲ ಬಿಡು, ನನಗ್ ಡೌಟ್ ಇತ್ತು ನಿನ್ ಮೇಲೆ ಅಂತ ಹೇಳ್ತಾರಲ್ಲ, ಅದು ಲಸ್ಟ್. ಓಕೆ, ಸೊ ಪ್ರೀತಿಗೂ ಮತ್ತು ಕಾಮಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಪದಗಳಲ್ಲಿ ವ್ಯತ್ಯಾಸಗಳು ಅಂದ್ರೆ ಅಕ್ಷರಗಳಲ್ಲಿ ಎರಡೆರಡೇ ಅಕ್ಷರ ಆದ್ರೂ ಕೂಡ ಭಾವನೆಗಳಲ್ಲಿ ಬೇಕಾದಷ್ಟು ವ್ಯತ್ಯಾಸಗಳಿರುತ್ತೆ. ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರವಾಗಿ ಪ್ರೀತಿಗೂ ಮತ್ತು ಕಾಮಕ್ಕೂ ಇರುವಂತಹ ವ್ಯತ್ಯಾಸದ ಸೈನ್ಗಳ ಕೆಲವೊಂದು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಈ ತರಹದ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.